ಹ್ಞೂ ಕಾಕ.
ಅದು ಒಂದು ವರ್ಷ ಆಯಿತು ಹೋಗ್ಲತ್ತೀವಿ ಮೇ ಮೇಲೆ.
ಇಲ್ಲ, ನೀ ಎದಕ್ಕೆ ಬಂದಿದ್ದಿ ನಮ್ಮ ಬಲ್ಲಾಕ ಇಲ್ಲಿಗೆ?
ಔಷಧ ತೊಗೊಂಡು ಹೋಗ್ಲ ಬಂದಿದ್ದೇವೆ ರೀ.
ಎದ್ರ ಸಲಾಗಿ?
ಮೈ ಮೇಲೆ, ಹೆಣ್ಮಕ್ಳ ಮೈ ಮೇಲೆ ತೊಗೊಳೋರ.
ಯಾವ್ದು ಹೋಗ್ತಿತ್ತು?
ಬಿಳಿ ಬಿಳಿದು ಹೋಗಿ ಬಿಳಿದು ಹೋಗಿ ಕೆಂಪು ಹೋಗ್ಲತ್ತು ರೀ.
ಬಿಳಿದ ಏನು ಕೆಂಪ? ಹಾಂ ಹಾಂ, ದವಾಖಾನೆ ತೋರಿಸಿದ್ರಿ?
ಎಲ್ಲ ದವಾಖಾನೆ ತೋರ್ಸೇವು, ಎಲ್ಲ ತೋರ್ಸಿದ್ರು ಕಡಿಮೆ ಆಗಿಲ್ಲ ರೀ.
ಹಾಂ ರೀ.
ನಿಮ್ಮಲ್ಲಿದ ಔಷಧ ಏನೋ 3 ದಿನದಾಗ ಕಡಿಮೆ ಆಗೈತೆ ರೀ.
ಹ್ಞೂ, ಯಾವುದು ಮೈ ಮ್ಯಾಲಿಂದು ಕೆಂಪು ಇದು? ಮತ್ತು ನೀವೇನೇ ರಿಪೋರ್ಟ್ ಏನೇ ತಂದಂಗೆ ತೆಗ್ಸಿದ್ರಲ್ಲ, ಇಲ್ಲ ಡಾಕ್ಟ್ರ್ ಬಲ್ಲಾಕ?
ಕೆಂಪು ಹೋದದ್ದು. ಡಾಕ್ಟ್ರ್ ಬಳಿ ತೆಗ್ಸಿದ್ದೇವೆ ರೀ, ಅವು ಏನು ಗುಣ ಬಂದಿಲ್ಲ ರೀ.
ಹಾಂ, ಅದ್ರಾಗೇನು ಅವರು ಏನಂದಿದ್ರು, ಕೆಂಪು ಹೋಗೋಗ ಏನೈತಲ್ಲ ಗರ್ಭಕೋಶದೊಳಗೆ ಗಂಟಾಗ್ಯದ ತಂದ್ರೆ ಡಾಕ್ಟ್ರುಗಳು.
ಹಾಂ, ಗಂಟಾಗೈತೆ.
ಹಾಂ, ಗಂಟಾಗ್ಯದ ತನ ನಾವು ಏನಂದೇವಿ, ಅದ್ರದ್ದೇ ನಮ್ಮ ಬಲ್ಲಾಕ ಔಷಧ ಐತಿ. ಮುಂದೆ ಹೋಗಿಸಿಂದ ಅವ್ರು ಡಾಕ್ಟ್ರುಗಳು ಏನು ಮಾಡೋರು, ಅದು ಗರ್ಭಕೋಶದಾಗ ಗಂಟಾಗ್ಯದಲ್ಲ, ನಿಮ್ಗೆ ಔಷಧ ಕೊಟ್ಟು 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 ಲಾಸ್ಟಿಗೇನು ಗರ್ಭಕೋಶದಾಗ ಕ್ಯಾನ್ಸರ್ ಆಗ್ಯದನವರು, ಇಲ್ಲಿಕಂದ್ರೆ ಗಡ್ಡಿಯಾರೇ ಆಪ್ರೇಷನ್ ಮಾಡಿರಿ, ಅದು ಚೀಲಾನೇ ತೆಗೆದು ಕಟ್ರಿ ಅನ್ನೋರು ಇದ್ರು ಅವರು.
ಹಾಂ ಹಾಂ,
ಏನು ಅಂದಾರ ಏನಿಲ್ಲ ನಿಮಗೆ ಹಂಗೆ?
ಹಾಂ, ಅಂದಾರೆ ಅಂದಾರೆ.
ಅಂದಾರಲ್ಲ, ಆ ಚೀಲಾನೇ ತೆಗೆದು ಕಟ್ಟೋನು ಇದು ಮಾಡೋನು ಅಂತಂದರು.
ಹಾಂ ಹಾಂ, ಅಂದಾರೆ.
ನಾವು ನಿಮಗೆ ಔಷಧ ಕೊಟ್ಟಿದ್ದೇವೆ ಕಾಕ, ನೀವು ಹೆಂಗೆ ಹೆಂಗೆ ಕುಡಿಸಿದ್ರಪ್ಪ? ಏನು ನಾವು ಕೆಂಪದ ಔಷಧ ಕೊಟ್ಟಿದ್ದೇವೆ, ಕೆಂಪು ಹೋಗೋದೇ ಕಟ್ಟಾಗೋದೇ ಕೊಟ್ಟಿದ್ದೇವೆ.
ಹಾಂ,
ಅದಕ್ಕೆ ಪಥ್ಯ ಏನೇನು ಹೇಳಿದ್ದೆವು, ಹೆಂಗೆ ಹೆಂಗೆ ತೊಗೊಳಕ್ಕೆ ಹೇಳಿದ್ದೆವು ನಿಮಗೆ?
7 ದಿವ್ಸದಿಂದ ಕೊಟ್ಟಿದ್ರಿ. 7 ದಿನದಾಗ 3 ದಿನದಾಗ ಕಡಿಮೆ ಆಗೈತೆ.
ಹಾಂ ಹಾಂ, ನಾವಂತರೂ 40 ದಿವಸ ಹೇಳಿರ್ತೇವೆ ನಾವು ನಿಮಗೆ, ಹೌದಲ್ಲ?
ಹಾಂ ಹಾಂ,
7 ದಿನದಾಗ ಕೊಟ್ಟಿದ್ದು 3 ದಿನದಾಗ ಕಟ್ ಆಯ್ತದು.
ಯಾಕೆ ಕಟ್ಟಾಯ್ತು?
ಕಟ್ಟಾಗಿದ್ದು ಇನ್ಕಾದ್ರೂ ನಮ್ಮ ತಂಗಿಗೆ ಕಂಡು ಬಂದಿಲ್ಲ.
ಏ ಇಲ್ಲ,
ಹಾಂ, ಮತ್ತು ನಾವು ಹ್ಯಾಂಗೆ ತೊಗೊಳ್ಳೋದು ಹ್ಯಾಂಗೆ ಹೇಳಿದ್ದೇವೆ, ಏನು ಪಥ್ಯ ಬಿತ್ತೆ ಏನೇನು ಹೇಳಿದ್ದೇವೆ ಎಲ್ಲ ಬಿಚ್ಚಿ ಹೇಳ್ರಿ.
ಎಲ್ಲ ಬದ್ನೆಕಾಯಿ ಅದು ಇದು ಅವು ಕುಂಬಳಕಾಯಿ ಅದು ತಿನ್ನೋದು 4 ದಿವಸ ಬಿಡು, ಇದು ಔಷಧ ತಗೋತಾನ ಅಂದ್ರಕೇನು ಹೇಳೋಣ, ನಾವು ಬಿಟ್ಟು ಬಿಟ್ಟೇವೆ ರೀ.
ಹಾಂ ಹಾಂ ರೀ, ಬಿಟ್ಟು.
ಬಿಟ್ಟು ಬಿಡೋಣ ಮುಂದೆ ಮುಂದೆ 3 ದಿನದಾಗ ಕಡಿಮೆ ಆಯ್ತು ರೀ. ಕಡಿಮೆ ಆಗಾನ 7 ದಿವ್ಸ ತೊಗೊಂಡೇವು ರೀ.
ಹ್ಞೂ,
7 ದಿನದಾಗ ಖಾಯ ಚಲೋನೇ ಐತ್ರಿ ಅದು.
ಚಲೋನೇ ಆಯಿತು. ನಮಗೆ ಫೋನ್ ಹಚ್ಚಿದ್ರೆ ನೀವು ಬರ್ರಿ, ನಾನು ಬ್ಯಾಡ ಅಂತ, ನಾವು ಬ್ಯಾಡ ಅಂತೇವೆ.
ಬಿಟ್ಟೆವು.
7 ದಿನದಾಗ ಕಡಿಮೆ ಆಯ್ತು ಬರಬೇಡ್ರಪ್ಪ ಅಂತ ಹೇಳಿದ್ದೇವೆ.
ಹಾಂ, ಹೇಳೋಣ.
ನೀವೇನು ಬಂದಿದ್ದಿಲ್ಲ, ಇವತ್ತು ಬಂದಿರಿ.
ಹ್ಞೂ,
ಇವತ್ತು ಬಂದಿರಿ ಮತ್ತು ಎದಕ್ಕೆ ಔಷಧಿ ಸಲಾಗಿ ಬಂದಿರೇನೋ ಅವ್ರ ಸಲಾಗಿ?
ಔಷಧ ಸಲುವಾಗಿ, ಕಾಮನಿ ಔಷಧ ಸಲುವಾಗಿ ಬಂದೇವು.
ಹಾಂ, ಕಾಮನಿದು ಔಷಧ ಮತ್ತು ಅವ್ನಿಗೊಂದು ಜರ ಲಿವರ್ದು ಇದು ಐತಿ, ಅವ್ನಿಗೆ ಹೇಳು ತಂಬಾಕ ದಾರು ಬೀರು ಎಲ್ಲ ಬಂದ್ ಮಾಡಬೇಕು, ಅದ್ರ ಸಲಾಗಿ ಹೇಳಿದ್ದೈತಿ.
ಹಾಂ
ನಿಮಗಾದರೂ ಏನು ಕಾಕ 7 ದಿನದಾಗ ನಿಮಗೆ ಕಡಿಮೆ ಆಯಿತು.
ಹಾಂ,
ಏನು ನಮ್ಮ ಅಕ್ಕ ಆರಾಮ ಇದ್ದಾಳ, ಇನ್ಕಾದ್ರೂ ಯಾವುದೋ ಗುಳಿಗೆ ಅದ್ರ ಬಗ್ಗೆದೊಳಗೆ ಏನು ಏನು ತೊಗೊಂಡಿಲ್ಲಲ್ಲ.
ಏನಿಲ್ಲ ರೀ, ಏನು ತೊಗೊಂಡಿಲ್ಲ.
ಊರು ಯಾವ್ದಪ್ಪ ಕಾಕ ನಿಮ್ಮದು?
ನಮ್ಮ ಅಲ್ಲಿ ಬಾಜಿ.
ಅಲ್ಲಿಬಾದಿ ಊರ, ಅಲ್ಲಿಬಾದಿ.
ಹ್ಞೂ, ಹಾಂ,
ಅಲ್ಲಿಬಾದಿ ಊರ ಎಲ್ಲಿ ಬರ್ತದೆ ಕಾಕ ಅದು ಅಲ್ಲಿಬಾದಿ?
ನಾಲ್ಕು ಟನ್ ಅಂತಲ್ಲಿ, 4 ಟನ್ ಇಂಡಿ ರೋಡಿಗೆ.
ನಾಲ್ಕು ಬಲ್ಲಾಕ. ಇಂಡಿ ರೋಡಿಗೆ ಅಲ್ಲಿಬಾದಿ.
ಹಾಂ, ಅಲ್ಲಿ
ಜಿಲ್ಲಾ ಯಾವ್ದು ಆಗ್ತದಪ್ಪ ನಿಮ್ಗೆ?
ಬಿಜಾಪುರನೇ ಆಕೈತಿ.
ಜಿಲ್ಲಾ ಬಿಜಾಪುರ ಲಾಸ್ಟ್ ಬೌಂಡ್ರಿ ನೀವು ಆ ಕಡೆ?
ಹಾಂ, ಲಾಸ್ಟ್ ಬಂದು
ಹಾಂ, ಇಲ್ಲಿಕಂದ್ರೆ ಇದ್ರಾಗ ಹೋಗ್ತೀರಿ, ಸೋಲಾಪುರದಾಗ ಹೋಗ್ತೀರಿ ಮುಂದೆ ಹೋದ್ರೆ, ಹೌದಲ್ಲ?
ಇಲ್ರಿ, ತಾಲೂಕುನು ಬಿಜಾಪುರ ಬರ್ತೈತಿ, ಜಿಲ್ಲಾನು ಬಿಜಾಪುರ ಬರ್ತೈತಿ, ತಾಲೂಕು ಬಿಜಾಪುರ ಅಡ್ಡು.
ಬಿಜಾಪುರದಾಗೆ. ಹಾಂ, ಬಿಜಾಪುರ. ಹಾಂ ಹಾಂ, ಎರಡು ಈ
4 ಟನ್ ಹಿಡ್ಕೊಂಡು ಆ ಕಡೆ ಹಿಂಡಿ ಬರ್ತೈತಿ ರೀ.
ಹಾಂ. ಹಿಂಡಿ ಬರ್ತೈತಲ್ಲ ಕಾಕ?
ಹಾಂ.
ಈಗ ನಾವು ಔಷಧ ಕೊಟ್ಟಿದ್ದು ಏನೈತಲ್ಲಪ್ಪ, ನಿಮ್ಗೆ ಯೂಟ್ಯೂಬ್ದಾಗ ಹಾಕಿರ್ತೇವೆ.
ಹ್ಞೂ. ಹ್ಞೂ.
ಏನು ಜಿಲ್ಲಾ ಬಿಜಾಪುರೇ, ತಾಲೂಕುನು ಬಿಜಾಪುರೇ, ನಿಮ್ಮದು ಊರ ನಾಗಠಾಣ ಯಾವುದು?
ಹಾಂ, ಬಿಜಾಪುರ. ಅಲ್ಲಿಬಾದಿ.
ಅಲ್ಲಿಬಾದಿ ಊರ.
ಹ್ಞೂ.
ಅಲ್ಲಿಬಾದಿ ಊರನ? ಹಾಂ ಹಾಂ, ಅಲ್ಲಿಬಾದಿ.
ಹಾಂ.
ನಿಮ್ಗೆ ಯಾರು ಫೋನ್ ಹಚ್ಚಿದ್ರಂದ್ರು ನೀವು ಖುಲ್ಲಾ ಇದ್ದಿದ್ದು ಹೇಳ್ರಿ. ಏನಾರ ನಿಮ್ಗೆ ಫೋನ್ ನಂಬರ್ ಅದು ಏನಾರ ಕೂನ್ ಐತೆ ಅಂದ್ರೆ ನಿಮ್ಮ ಫೋನ್ ನಂಬರ್.
ನಮಗೆ ಫೋನ್ ಐತಿ.
ಹಾಂ, ಹೇಳಪ್ಪ, ಯಾರ್ಯಾರ ಫೋನ್ ಹಚ್ಚಿದ್ರು ಹೇಳೋದು.
ಹಾಂ.
ಹಾಂ, ಹೇಳು, ಫೋನ್ ನಂಬರ್ ಹೇಳ ಕಾಕ.
ನಮ್ಮದು 900.
ಹ್ಞೂ, 900.
88 ರೀ.
88.
66 ರೀ.
66.
014. 4.
014. ಹಾಂ, ಬರೋಬ್ಬರಿ. ನಿನಗೆ ಯಾರೇ ಈಗ ನಾವು ಯೂಟ್ಯೂಬ್ಗೆ ಹಾಕಿರ್ತೇವೆ ಕಾಕ, ಸಾಕಷ್ಟು ಜನ ನಮಗೆ ಕರ್ನಾಟಕದಾಗ ಎಲ್ಲರೂ ನೋಡ್ತಿರ್ತಾರೆ, ಹೊರಗಿನ ದೇಶದವ್ರು ನೋಡ್ತಿರ್ತಾರೆ.
ಯಾಕೆ? ಹ್ಞೂ. ಹಾಂ.
ನಿಮ್ಗೆ ಅಕಸ್ಮಾತ್ ಒಂದು ಜರಾನೆ ನೀವು ಟೈಮ್ ತೆಗೆದು ಹಿಂಗೆ ಹಿಂಗೆ ಏನಾರು ಕೇಳಿದ್ರಂದ್ರೆ ನಿಮಗೂ ಪುಣ್ಯ ಬರ್ತೈತಿ. ಯಾಕಂದ್ರೆ ನನ್ನ ಹೆಣ್ಣು ಮಕ್ಕಳು ಭಾಳ ಅಂದ್ರೆ ಭಾಳ ಗೋಳ್ನಾಗ ಇರ್ತಾರೆ ಒಬ್ಬೊಬ್ಬರು.
ಹೌದು.
ಅಡ್ಡ ತಿಡ್ಡ ದವಾಖಾನೆ ತೋರಿಸಿ ಅಡ್ಡ ತಿಡ್ಡ ಇದು ಮಾಡಿ ಕಾಕ, ನಾವು ಯೂಟ್ಯೂಬ್ಗೆ ಹಾಕಿರ್ತೇವಪ್ಪ ಕಾಕ ನಿಮಗೆ.
ಏ, ನಾವು ದವಾಖಾನೆ ಭಾಳ ತೋರಿಸಿದೇವೆ ರೀ ಅವ್ರಿಗೆ.
ಹಾಂ, ನಾವು ಯೂಟ್ಯೂಬ್ಗೆ ಹಾಕಿರ್ತೇವೆ ನಿಮ್ಮದು. ನಿಮ್ಗೆ ಏನಾರೇ ಹಂಗೆ ನಮ್ಮ ಮ್ಯಾಲೆ ಬೇಡ, ಅವು ಹೆಣ್ಣು ಮಕ್ಕಳು ಏನು ಇದ್ರ ಗೋಳ ನೋಡ್ಲಾರ ಸಲಾಗಿ ನೀವು ಏನಾರೇ ಒಂದು ದೊಡ್ಡ ಪುಣ್ಯ ಮಾಡಬೇಕು.
ಹಾಂ.
ಅವ್ರು ಫೋನ್ ಹಚ್ಚಿದ್ರಂದ್ರೆ ಏನೈತಲ್ಲ ನೀವು ಹೇಳುತ್ತಿರೋದು, ಒಬ್ರಿಗೊಬ್ರು ಹೇಳುತ್ತಿರೋದು ಕಾಕ. ಈಗ ನಾವು ಯೂಟ್ಯೂಬ್ದಾಗ ಹಾಕಿರ್ತೇವೆ ನಿಮ್ಗೆ, ಯೂಟ್ಯೂಬ್ದಾಗ ಹಾಕಿರ್ತೇವೆ, ಸಾಕಷ್ಟು ಜನ ಇಡೀ ನಮ್ಮ ಕರ್ನಾಟಕ ಮತ್ತು ದೇಶನೇ ನೋಡ್ಬೋದು, ಅಮೇರಿಕ ಕೂತು ನೋಡ್ಬೋದು. ನಮ್ಮ ಚಾನಲ್ ಹೊಡೆದ್ರಂದ್ರೆ Mujawar channel ಅಂತ ನಮ್ಮ ಯೂಟ್ಯೂಬ್ದಾಗ ಬರ್ತೈತಿ.
ಯಾಕೆ?
ಅದು ನೋಡುತ್ತಾ ಅವ್ರ ಮುಂದೆ ನೋಡಿದವ್ರು ನಿಮಗೆ ಫೋನ್ ಹಚ್ತಿರ್ತಾರೆ.
ಹಾಂ. ಯಾಕೆ?
ಹಚ್ಚಿದ್ರು ಇದು ಮಾಡ್ರಿ, ನೀವು ನೋಡ್ರಿ, ಒಬ್ರಿಗೊಬ್ರು ಏನೈತಲ್ಲ ಅನುಕೂಲ ಆದಂಗೆ ಏನೈತಲ್ಲ ಒಬ್ರಿಗೊಬ್ರು ಹೇಳ್ರಿ. ನಾವು ಹೆಣ್ಣು ಮಕ್ಳು ಎದಕ್ಕೆ ತೋರಿಸೋದಿಲ್ಲ ಅಂದ್ರೆ, ನಾವು ಹೆಣ್ಣು ಮಕ್ಳಿಗೆ ತೋರಿಸೋದಿಲ್ಲ. ಯಾವುದೇ ಬಿಳಿ ಸೆರಗಿರಲ್ಲ, ಕೆಂಪು ಸೆರಗಿರಲ್ಲ, ಯಾವುದೇ ಇರಲಕ್ಕ ಅವು ಹೆಣ್ಣು ಮಕ್ಕಳಿಗೆ ನಾವು ತೋರಿಸೋದಿಲ್ಲ. ನೀವು ತೊಗೊಂಡು ಹೋದವ್ರಿಗೆ ಇಷ್ಟೇ ನಾವು ತೋರಿಸಿರ್ತೇವೆ.
ಹಾಂ.
ಏನಪ್ಪ ಅಲ್ಲಿ ಬಾದಿ ನಿನ್ನ ಊರ, ನಿನಗೇನೈತಲ್ಲ ಯಾರು ಫೋನ್ ಹಚ್ಚಿದ್ರೆ ಇದು ಮಾಡಪ್ಪ ಕಾಕ. ಕಾಕ ನೀ ಅದಕ್ಕೆ ನಿಂದ ಏನೈತಲ್ಲಪ್ಪ ನಿನ್ನ ಪಥ್ಯ ಅದು ಹೇಳಿರ್ತೇವೆ.
ಯಾಕೆ?
ಈ ಸದ್ದ ನಿನಗೆ ಔಷಧ ಕೊಡ್ತೇವೆ. ಏನದು ದಮ್ಮಿನ ನಿನ್ನ ಬರ್ತೈತಲ್ಲ ಕೆಮ್ಮುದು, ಕೆಮ್ಮದ್ದು ಕೊಟ್ಟಿರ್ತೇವೆ.
ಹಾಂ.
ಮತ್ತು ನಿನ್ನ ಕಿಡ್ನಿ ಮತ್ತು ಇದ್ರದ್ದು ಲಿವರ್ ಬಾವದು ಎರಡು ಕೂಡ ಕೊಡ್ತೇವೆ. ಒಂದು ಸ್ವಲ್ಪ ಸ್ವಲ್ಪ ಲಿವರ್ ಬಾವನು ಐತಿ, ದಾರು ಬಂದು ಮಾಡಬೇಕು, ಎಲ್ಲ ಮಾಡಬೇಕು. ಕಾಕ ನೀನೇ ಕರ್ಕೊಂಬಂದಿ ಅಲ್ಲಪ್ಪ ಅವ್ರಿಗೆ?
ಹೌದು ಹೌದು.
ನಿಮ್ಮ ಊರು ಯಾವ್ದಪ್ಪ?
ಅದೇ.
ಅಲ್ಲಿ ಬಾದೆ ಅಲ್ಲ, ಅಲ್ಲಿ ಬಾದೆ.
ಹಾಂ.
ಅವ್ರ ಅಣ್ಣಾರು ಹೆಂಗೆ ನೋಡು, ನಮ್ಮ ತಂಗಿಗೆ ಹೆಂಗೆ ಕೊಟ್ಟೇವೆ, ಆರಾಮ ಹೆಂಗಾಯ್ತು ಹಂಗೆ ನಿನಗೂ ಆಗಬೇಕು. ನಾವು ಹೇಳ್ದಾಟ ಪಥ್ಯ ದೊಡ್ಡ ಪಥ್ಯ ಅಂತರೂ ಏನು ಹೇಳುದಿಲ್ಲ ನಿನಗೆ. ಏನಪ್ಪ ನೀ ಬದನೆಕಾಯಿ ಬಿದನೆಕಾಯಿ ಎಲ್ಲ ತಿನ್ಬೋದು. ಅವ್ರ ಅಕ್ಕಾರಿಗೆ ಹೆಣ್ಣು ಮಕ್ಕಳಿಗೇನು ನಾವು ಬಂದ್ ಮಾಡಿಸಿರ್ತೇವೆ. ಏನಪ್ಪ ಇಷ್ಟು ಹೇಳಿ ಕಿಸಿಂದ ಇದು ಮಾಡ್ತೇವೆ.
ಹಾಂ.
ನಿಮ್ಗೆ ಆರಾಮಾಗಿದ್ದು ಮಂದಿಗೆ ಹೇಳ್ಕೊತ ಹೋರಿ. ಹಾಂ ಕಾಕ, ಹ್ಞೂ, ನಮಸ್ಕಾರ.
ಯಾಕಲ್ಲ?